ವರ್ಷ 50 ಆಯ್ತಾ?
ಹಾ,
ವರ್ಷ 50 ಆಯ್ತು, ಇನ್ನು ಮದುವೆ ಆಗಲಿಲ್ಲ ಅಷ್ಟೇ.
50 ವರ್ಷ ಆಯ್ತಾ?
ಎಂತ 50 ವರ್ಷ ಅದನ್ನು ಕಾಣಲೇ ಇಲ್ಲ ನೀನು?
ಅಲ್ಲ, ಮದುವೆ ಇಲ್ಲಲ್ಲ ಅಂತ.
ಮತ್ತೆ ಹಾ ಅಂತ ನೋಡಿದ್ರೆ.
ಇಲ್ವಾ, ನೀ ತಲೆ ಬಿಸಿ ತಗೋಬೇಡ.
ಹಾ, ಹೌದು.
50 ವರ್ಷ ಆಯ್ತಲ್ದ, ಇನ್ನೊಂದು 10 ವರ್ಷ ಯಾರ 60 ವರ್ಷ ದುಡ್ಡು ಸಿಕ್ಕತ್.
ಹಾ ಹಾ ಹಾ
ದುಡ್ಡು ತಕೊಂಡ ಮನೆ ಮನೆ ಮುಚ್ಚಾಕೆ ಮಲ್ಕು, ಏನು ತಲೆ ಬಿಸಿ ಇಲ್ಲ. ನೀನು ಹೆಣ್ಣು ಹುಡ್ಕೋದೇ ಭಾರಿ ಕಷ್ಟ, ಬೇರೆ ಯಾರಿಗಾರು ಹುಡ್ಕೋದು ಮರ. ಇದು ಕಾಣ ಹೆಂಗಿತ್ತು ಕಾಣ, ಹೆಣ್ಣು ಹೆಂಗೆ ಚಂದ ಗೊಂಬೆ ಸೀರೆ ಹೆಂಗೆ ಹುಟ್ಟಿತ್ತು ಕಾಣ.
ಹಾ. ಇದು ಇದು ಯಾವ ಊರಿಂದ?
ಇದ ಕೆರಡಿ ಹೊಸೂರಿಂದ, ಹೊಸೂರು ಹೊಸೂರ ಹೊಸೂರಿಂದ.
ಕೆರಾಡಿಯ? ಹೊಸೂರ? ಹಾ,
ಇದು ಕಾಣ ಜಡ್ಕಲಿಂದ.
ಜಡ್ಕಲಿಂದ.
ಹೌದೌದು, ಹೆಂಗಿತ್ತು ಕಾಣ.
ಹಾ, ಹೌದೌದು.
ಇದು ಹಾಗೆ ಒಂಗಾಡದಲ್ಲಿ ಸಾಕಿರ್ ಮನೆಗೆ.
ಹಾ, ನೋಡಿದ್ರೆ ಗೊತ್ತಾಗ್ತದೆ.
ಹಾ, 2 ಗಂಡು 1 ಹೆಣ್ಣು.
ಹಾ ಹಾ, ಇರಲಿ.
ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ. ದೊಡ್ಡ ಮನೆ ಕಟ್ಟಿರು, ಮನೆಗೆ ಕಟ್ಕೊಂಡು ನಿಂಗೆ ಅಂತ ಈಗ ನಿಮ್ಗೆ.
ಹೌದು, ಈಗ ಮನೆ ನನಗೆ ಬೇಕಾ?
ಹೌದು, ಅವ್ರ ಮನೆ ತಕ. ಹಾ, ಇದು ಕಾಣ ಮಾನು ಕಟ್ಟಿದ್ದು ಹೆಂಗಿತ್ತು ಕಾಣ.
ಹಾಂ, ಬೇಡ. ಮಾಣ್ಕಟ್ಟಿದೆ.
ಹೌದು,
ಹಾ,
ಹೆಂಗಿತ್ತು ಕಾಣ ಹೆಣ್ಣು.
ಇದೆಲ್ಲ ಹೌದಾ?
ಇಲ್ಲ, ಕೃಷ್ಣಮೂರ್ತಿ ಭಟ್ರ ಮನೆ ಮುರಿದಲ್ಲೇ. ಹೌದು, ಅವ್ರ ಮನೆ ಹತ್ರ ಇದೆ.
ಆಗಲಿ ಆಗಲಿ ಆಗಲಿ. ಹೌದಾ?
ಸೀರೆ ಹೆಂಗೆ ಹುಟ್ಟಿದ್ ಕಣ, ತಲೆ ಹೆಂಗೆ ಕೊಟ್ಟಿದ್ ಕಣ.
ಹಾ ಹಾ ಹಾ, ಸಿರಿಬುಡಿ ಸಿಂಗಾರಿ.
ತಲೆ ಕಟ್ಟದಂದ್ರೆ ಶಿವಮುಡಿ ಸಿಂಗಾರಿ.
ಹಾಂ,
ಇವನಿಗೆ 60-50 ವರ್ಷನೇ ಮೋದಿಯ ಮರ. ಇವನು ಮೋದಿ ಅಲ್ಲ, ಇವನು 3 ದಾರಿ ಹೋದಲ್ಲ ಮೋದಿ ಮಾಡದಿದ್ರೆ ಇವನು ಇಲ್ಲೆಲ್ಲ ಹೆಣ್ಣಲ್ಲ, ಬಯಲ್ಸೀಮೆ ಹೆಣ್ಣೇ ತಂದು ಮೋದಿ ಮಾಡಿಸ್ಕಿ ಇವನಿಗೆ.
ಏ, ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದಿದ್ದೆ, ಇವತ್ತು ಹೀಗೆ, ಇನ್ನು ಮುಂದೆ ಹೇಗೆ ಅಂದ್ರೆ
ಹಾ ಹಾ ಹಾ, ಪರಿಸ್ಥಿತಿ ಹೇಳೋಕ್ಕಾಗೋದಿಲ್ಲ. ಈಗ ಇದ್ದ ಮನುಷ್ಯನಗಳಿಗೆ ಇರ್ತಂದ್ರೆ ಅವನಿಗೆ ನಂಬಿಕೆ ಇಲ್ಲ.
ಭರವಸೆ ಇಲ್ಲ. ಹಾ, ಹ್ಞೂ,
ಹಾಗಾಗಿ ನಾನು ಅವನಿದ್ನಲ್ಲ, ಯಾವ ರುದ್ರಭೂಷಣ ವೈದ್ಯ ಹೋದವ, ಅವನ ಜೊತೆಯಲ್ಲೇ ಇದ್ದವ.
ಹಾ, ಅಲ್ಲ, ಹಾ, ಸರಿ.
ಅವನ ಎಂಥ ಮರೆ ಅವ, ಒಳ್ಳೆ ಜನ ಅಂತ ಅವನ ಜೊತೆ ಹೋದ್. ಅವನು ನನಗೂ ಜಗಳ ಆಯ್ತಾ?
ಜಗಳ ಆಯ್ತಾ?
ಅಯ್ಯೋ ಬಿಡಲೇ ಇಲ್ಲ.
ಜಗಳ ಆದ್ರೆ ನೀನು ಬಿಡ್ಲಿಕ್ಕಿಲ್ಲ ಬಿಡು.
ಅವನು ಬಿಡಲಿಲ್ಲ, ನಾನು ಬಿಡಲಿಲ್ಲ.
ಹಾ, ಮಾತ್ರ ಜೋರಾಯ್ತು.
ಮಾತು ಶುರುವಾಯ್ತು, ಮಾತು ಶುರುವಾಯ್ತು, ಮತ್ತೆ ಶುರುವಾಯ್ತು ಅಲ್ಲಿಗೆ.
ಹಾ, ಏನು ಹೇಳ್ದ?
ಬಿಡಲೇ ಇಲ್ಲ ಅವ. ನನ್ನ ಜೊತೆಗಿದ್ರೆ ನಿನ್ನ ಕಾಲು ತೆಗಿತೆ, ನಿನ್ನ ಕೈ ತೆಗಿತೆ, ನಿನ್ನ ಕಣ್ಣು ತೆಗಿತೆ ಅಂತ ಬರ ಸತ್ತಾರೆ.
ಹಾ. ಹಾ. ಹಾ, ಛೇ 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 ಛೇ, ಇಷ್ಟು ವರ್ಷ ಅವನ ಜೊತೆಯಲ್ಲಿ ದುಡ್ದಿದ್ದಕ್ಕೆ ಈ ರೀತಿ ಹೇಳಬಾರ್ದಿತ್ತು.
ಈ ರೀತಿ ಈ ರೀತಿ ಎಲ್ಲ ಹೇಳ್ಬಾರ್ದು.
ಆದರೂ ಕಾಲು ತೆಗಿಲಿಲ್ಲ, ಕೈ ತೆಗಿಲಿಲ್ಲ, ಕಣ್ಣೊಂದು ತೆಗೆದೇ ಬಿಟ್ನಲ್ಲ ಮರೆ.
ಹಾಂ ಅಣ್ಣ
ಅದು ಭಾರಿ ಚಂದ ಕಾಣ್ತದ ನೋಡು. ನಾನು ಹಾಕ್ಕೊಳ್ತೇನೆ, ನಾನು ಚಂದ ಕಾಣ್ತದೆ ನೋಡು.
ಅಣ್ಣ, ಈಗ ಕಣ್ಣಿಲ್ದ ಹೋಗ್ದೈತಿ
ಚಂದ ಚಂದ ಕಾಣ್ಲಿಕ್ಕೆ ಅಂತ ಉಂಟಿರಲ್ಲ.
ಎಂತ ಇಲ್ಲ ಮರ, ಚಿಕ್ಕಕ್ಕೆ ಎಂತ ಇಲ್ಲ ಕೊಡ. ಅದನ್ನ ಈ ಕಡೆ ತಿರುಗುದು ಏನು ಮಾಡು, ಹೊಟ್ಟಿ ಪಾಡು ಕೊಡು.
ಹಾಂ, ಇದನ್ನ ಹಾಕೊಂಡು ಎಲ್ಲರೂ ಮಂಗ ಮಾಡ್ತಾ ಇದ್ದಲ್ಲ, ನಾನು ಹೌದ ಮಂಗ ಆದದ್ದು ಮರೆ.
ಎಂತ ಮಾಡು ಕಿತ್ತೆ ಅವರೇ, ಎಂತ ಮಾಡ್ಲಿಕ್ಕಿಲ್ಲ. ಯಾವ್ದೋ ಮಕ್ಕಳ ಕಾಲಲ್ಲಿ ಬಿಟ್ಟದ್ ಬರ
ಹ್ಞೂ, ಹೌದಾ? ಅದು ಮೆಟ್ಟುದು ಹೇಗೂ ಮೆಟ್ಟಿದ್ದೆವು, ಸರಿ ಮೆಟ್ಟಿದ್ದು ಸರಿ ಆಗ್ತಿತ್ತು.
ಇದನ್ನೇ ಹೇಗೆ ತಿರುಗುದು ಈಗ?
ಇರಲಿ, ಎಂತ ಜೀವನಕ್ಕಿಂತ ಬೇಡ್ತಾ ಇದ್ಯಾ ನೀನು?
ಏನು ಬಾರಿ ಯಾರ ನಾನಾ ಬೇಡುದ?
ಹಾ, ಅಂದರೆ ಒಳ್ಳೆ ಉದ್ಯೋಗ ಏನು?
ಬೇಡ ಪರಿಸ್ಥಿತಿ ಇಲ್ಲ. ಈಗ ಒಳ್ಳೆ ಉದ್ಯೋಗ ಅಲ್ಲ ನಂದೆ. ಹೌದಾ? ದಲಾಲಿ ಅಲ್ಲ ನಾನು.
ದಲ್ಲಲ್ಯ ಇಲ್ವಾ?
ಹೌದಾ? ಹಾ
ಇದು ದನಗಳ ಮಾತ್ರ ಗುಡ್ಡಗಳನ್ನೆಲ್ಲ ತಗಂತೀಯ?
ಅಣ್ಣ, ಅದ್ರ ಸುದ್ದಿ ಒಂದು ಹೇಳ್ಬೇಡ.
ದಲ್
ಒಳಗೋರು ಹೆರ್ಬಪ್ಪು ಅತ್ತಲ್ಲ ನನಗೆ.
ಹಾಂ, ಅಲ್ಲ, ಮತ್ತೆ ದಲ್ಲಲ್ಲಿ ಅಂದೆ.
ಆಗ ದನಿ ವ್ಯಾಪಾರದ ಒಂದು ಸುದ್ದಿ ಹೇಳ್ಬೇಡ. ದಲಾಲಿ ಅಲ್ಲ, ಅದಲ್ಲ, ಗಂಟಿ ವ್ಯಾಪಾರ ಅಲ್ಲ, ಹೆಣ್ಣುಗಡ ಪಂಚಾಯತ್ಗೆ ನಂಟಸ್ಕಿ ನಂಟಸ್ಕಿ.
ಹಾಂ, ಮತ್ತೆ ನೆಂಟಸ್ತಿಗೆ ನೀನೇ?
ಹೌದಾ?
ಹಾಂ, ಇರಲಿ ಇರಲಿ ಇರಲಿ.
ಎಂದ ಜನಗ ನಂಟಸ್ಕಿ ಮಾಡೋ ಕಂಡಾಗ ಆತಕ್ಕೆ ಏನ್ ತಲೆ ಬಿಸಿ ಇಲ್ಲ.
ಹಾಂ ಹಾಂ ಹಾಂ, ಹೌದು.
ಆಚೆ ಗಂಡಿನ ಕಡಿದ ಬತ್ತ, ಈಚೆ ಹೆಣ್ಣಿನ ಕಡಿದ ಬತ್ತ, ಕೈ ತುಂಬ ಹಣ, ತಲೆ ಬಿಸಿ ಇಲ್ಲ, ತಕ ತಿರುಗುದೇ.
ಒಳ್ಳೆ ರೀತಿ ನೆಂಟಸ್ತಿಗೆ ನಡೆದ್ರೆ ಆದರೆ ಹೆಣ್ಣಿನ ಕಡೆಯವರು ಕೊಡ್ತಾರೆ, ಗಂಡಿನ ಕಡೆಯವರು ಕೊಡ್ತಾರೆ.
ಹಾ ಹಾ, ಹಾ. ಹಾ.
ಅದೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಗಂಡಿನ ಕಡೆಯವರು ಕೊಡ್ತಾರೆ, ಹೆಣ್ಣಿನ ಕಡೆಯವರು ದುಡ್ಡು ಬೀಳುತ್ತೆ.
ಅಂತ ಪರಿಸ್ಥಿತಿ ಏನು ಮಾಡಲಿಲ್ಲ, ಒಳ್ಳೆ ವ್ಯವಸ್ಥೆ ಮಾಡ್ತೆ.
ಈಗ ಬಂದದ್ದು ಒಳ್ಳೇದಾಯ್ತು.
ಎಂತ ಬಾರಿ ತಲೆ ಬಿಸಿಗಿದ್ದೆ
ಈಗ ಎಲ್ಲ ನಿನ್ನ ಹುಂಡಿಯಲ್ಲಿ ನನಗೊಂದು ಹೆಣ್ಣಿದ್ರೆ ಹೇಳು.
ನಿನಗ?
ಹೌದಾ?
ಅಲ್ಲ ಮಾರ, ನಿನ್ ಕಂಡ್ರೆ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಾತ ಮಾರೆ, ನಿನಗೆಂತ ತಕೋ ಹತ್ತು ಮೋದಿ ಮಾರೆ ತಕೋತ್ತ ಇನ್ನ
ಅಲ್ಲೇ ಮರ ಹೀಗೆ ಹೇಳಿಯೇ ನಮಗೆ ವಜ್ಜೆ ಮಾಡ ಮರ ಎಲ್ಲ ಹೇಳೋದಿದೆ ಮರ.
ನಿನಗೆಂತ?
ಪುಣ್ಯಾತ್ಮ, ವರ್ಷ 50 ಆಯ್ತಾ?
ಹಾ ಹಾ,
ವರ್ಷ 50 ಆಯ್ತು, ಇನ್ನು ಮದುವೆ ಆಗಲಿಲ್ಲ ಅಷ್ಟೇ.
50 ವರ್ಷ ಆಯ್ತಾ?
ಎಂತ 50 ವರ್ಷ ಅದನ್ನು ಕಾಣಲೇ ಇಲ್ಲ ನೀನು?
ಅಲ್ಲ, ಮದುವೆ ಇಲ್ಲಲ್ಲ ಅಂತ.
ಮತ್ತ ಅಂದು ನೋಡಿದ್ರೆ ಹಾ ಹೌದು.
ಇಲ್ವಾ, ನೀ ತಲೆ ಬಿಸಿ ತಗೋಬೇಡ. 50 ವರ್ಷ ಆಯ್ತಲ್ದ, ಇನ್ನೊಂದು 10 ವರ್ಷ ಯಾರ 60 ವರ್ಷ ದುಡ್ಡು ಸಿಕ್ಕತ್.
ಹಾ. ಹಾ ಹಾ.
ದುಡ್ಡು ತಕೊಂಡ ಮನೆ ಬದಿ ಮುಚ್ಚಾಕೆ ಮಲ್ಕು, ಏನು ತಲೆ ಬಿಸಿ ಇಲ್ಲ. ತಿಂಗಳು ತಿಂಗಳು ಬತ್ ಏನದಿಲ್ಲ. ಮತ್ತೆ ಮದಿ ಅಂತ ನಿಂಗೆ ಇನ್ನ ತಗೋ ಹತ್ತ ಮದಿ ನಿಂದ
60 ನನಗೆ, 60 ಆದವರಿಗೆ. ಈಗ
ಅಲ್ಲೇ.
ನನಗೆ ಈ ದೇವಪ್ಪನಿಗೆ 60 ವರ್ಷದ ಹಣ ಬೇಕಾ?
ಹಾ,
4 ಜನಕ್ಕೆ ಕೊಟ್ಕೊಂಡೇ ಇದ್ದವ ಬಿಟ್ಟರೆ ಪಡ್ಕೊಂಡಿದ್ದವ ಅಲ್ಲ.
ಹೌದೌದು, ಅಲ್ವೇ ಅಲ್ಲ.
ಹಾಗಾಗಿ ಎಲ್ಲಾದರೂ ತೊಂದರೆ ಇಲ್ಲ, ನೀನು ಹಣ ಎಷ್ಟು ಕೇಳ್ತೀಯೋ ಅಷ್ಟು ಹಣವನ್ನು ನಾನು ಕೊಡ್ತೇನೆ.
ಹಾ ಹಾ, ಹೌದಾ?
ಒಳ್ಳೆ ಚಂದ ಹುಡುಗಿದ್ರೆ ಹೇಳು,
ಅಯ್ಯ, 20ರ ಹುಡುಕುದೇ ಕಷ್ಟ, ಇನ್ನು 70ರಿಗೆ ಎಲ್ಲಿ ಹುಡ್ಕೋಕೆ ಹೋಗಿ ಮಾರ.
ನೋಡು ನೋಡು ಅನ್ನೋ ಪ್ರಯತ್ನ ಮಾಡ.
ನೀ ಕಾಲಿಗೆ ಹತ್ತು ವಾತ್ ಹೋಗುವ ಗ್ಯಾಪು ಜರಿ ಮಾಡೋಕ್ಕಿಲ್ಲ.
ಅಲ್ಲ ಮದುವೆ ಆಗೋದಲ್ಲ, ಹಾಂ ಹಾಂ ನೋಡುವ.
ನಾವು ಹೋಗೋದಲ್ಲ, ಭಾವಚಿತ್ರ ತಕ ತಿರುಗುದೇ.
ಹೌದಾ?
ನಿನಗಾದ್ರೆ ಆಯ್ತಲ್ಲ, ಆದ್ರೆ ನಿನ್ನ ಯೋಗ ಆಯ್ತು, ನಮ್ಗೇನಿಲ್ಲ.
ಹಾಂ ನೋಡುವ ನೋಡುವ ನೋಡುವ.
ಭಾರಿ ಕಷ್ಟ ಐತೆ ಮರ, ನಿನಗೆ ಹೆಣ್ಣು ಹುಡ್ಕೋದೇ ಭಾರಿ ಕಷ್ಟ, ಬೇರೆ ಯಾರಿಗಾರು ಹುಡ್ಕೋದು ಮರ.
ಹೌದಾ?
ಇದು ಕಣ ಹೆಂಗಿತ್ತು ಕಣ ಹೆಣ್ಣು, ಹೆಂಗೆ ಚಂದ ಗೊಂಬೆ ಸೀರೆ ಹೆಂಗೆ ಹುಟ್ಟಿತ್ತು ಕಣ.
ಹಾಂ ಇದು ಇದು ಯಾವ ಊರಿಂದ?
ಇದ ಕೆರಡಿ ಹೊಸೂರಿಂದ, ಹೊಸೂರು ಹೊಸೂರ ಹೊಸೂರಿಂದ.
ಕೆರಾಡಿಯ? ಹೊಸೂರ? ಹಾಂ ಹಾಂ ಹಾಂ.
ಹೆಂಗಿತ್ತು ಕಣ ಹೆಣ್ಣೆ, ತಲೆ ಕೂದಲು ಹೆಂಗಿತ್ತ, ಸೀರೆ ಹೆಂಗೆ ಹುಟ್ಟಿತ್ತ, ಚಂದ ಗೊಂಬೆ.
ಹುಡುಗಿ ಚಂದ ಇದ್ದಾಳೆ. ಹಾಂ ಹೌದು ಅಲ್ಲ?
ಹೆಣ್ಣಿನ ಮಟ್ಟಿ ಮಾತೇ ಇಲ್ಲ.
ಹಾಂ ಹಾಂ.
ಮನೆಯಲ್ಲಿ ಏನ ಇವು ಹೆಣ್ಣಿಗೆ 4 ಗಂಡು ಅಣ್ಣ, ಅವಳಿಗಲ್ಲ ಮರ ಸತ್ತಾನ, ಇವಳು ಕೂಡು ಹುಟ್ಟು 4 ಗಂಡು.
ಇವಳೀಗ? ಹಾಂ ಹಾಂ, ಇವಳು ಕುಡುಟು.
ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ ಹೋತಲ್ಲ ಮರ, ಎಲ್ಲ ಉದ್ಯೋಗದಲ್ಲಿದ್ರು, ಒಳ್ಳೊಳ್ಳೆ ಕೊಂಗಾಟದ ಸಾಕಿರು, ಯಾವ ತಲೆ ಬಿಸಿ ಇಲ್ಲ.
ಹಾಂ ಎಲ್ಲ ಎಲ್ಲ ಹೋದ್ರ? ಹಾಂ ಹಾಂ, ಹೊರದೇಶದಲ್ಲಿ. ಹಾಂ ಹಾಂ.
ಮನೆಗಂದ್ರೆ ತೋಟ ಅಂದ್ರೆ ಅಲ್ಲಿಂದ ಇಲ್ಲಿ ತೋಟವೇ
ತೋಟ ಇಲ್ಲಿ ಅಲ್ಲಿ ಹೋಗಿ ಅಡಿಕೆ ಹಾಕ್ಲಿಕ್ಕೆ ನನಗೆ.
ಅಲ್ಲ. ನೀ ಯಾರು ಕೇಳ್ಕೊ ಬೇಡ, ಜನ ಇದ್ರೆ ಅಷ್ಟು ತೋಟ ಗಿಟ ಎಲ್ಲ ಒಳ್ಳೆ ಉಂಟು.
ಹಾಂ ಹ್ಞೂ
ಕೊಂಗಾಟದಲ್ಲಿ ಸಾಕಿರು. ಹೆಣ್ಣಂದ್ರೆ ಭಾರಿ ಮರ್ಯಾದೆ ಅಷ್ಟು ಹೆಣ್ಣು.
ಹಾಂ
ಹೆಣ್ಣು ಒಳಗೋರ ಹೆರ್ಗ್ ಗೊತ್ತಿಲ್ಲ, ಹೆರ್ಗೋರ ಒಳಗೆ ಗೊತ್ತಿಲ್ಲ, ಆ ರೀತಿ ಮರ್ಯಾದೆ ಹೆಣ್ಣು ಈ ಕಾಲದಲ್ಲಿ ಸಿಕ್ಕುದಿಲ್ಲ ಅಂತ ಮರ್ಯಾದೆ ಹೆಣ್ಣು.
ಹೌದಾ? ಹೌದು, ಇಂಥ ಹುಡುಗಿಯೆಲ್ಲ ಸಿಗೋದು ಭಾಳ ಕಡಿಮೆ. ಆದರೂ ನಮಗೊಂದು ಸಿಕ್ತಂದ್ರೆ ಯೋಗವೇ.
ಏನೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾಂ ಹಾಂ.
ಒಂದರ ಮಾತ್ರ ಸಮಸ್ಯೆ, ಕಣ್ಣು ಒಂದು ಕಾಣ್ತಿಲ್ಲ, ಮತ್ತೆ ಎಂತ ಸಮಸ್ಯೆ ಇಲ್ಲ.
ಅಂದರೆ ಮತ್ತೆ ಒಳಗಿದ್ರೆ ಹೆರ್ಗೆ ಬರೋದು ಹೇಗೆ, ಹೆರಗಿದ್ರೆ ಒಳಗೆ ಹೋಗೋದು ಹೇಗೆ?
ಮತ್ತೇನ
ಹಾಂ,
ಇಷ್ಟು ಒಳ್ಳೆ ಹೆಣ್ಣು ಮಾರ, ಇಷ್ಟು ಚಂದ ಇತ್ತೆ, ಮತ್ತೆ ನಿಂಗೆ ಯಾವ ಸಿಕ್ಕತ್ತೆ?
ಈ ಕಣ್ಣಲ್ಲಿ ಹೆಣ್ಣು ನನಗೆ ಚಂದ. ಇದು ಬೇಡ, ಈ ಹೆಣ್ಣು ಬೇಡ, ಇದು ಅದು ಬೇಡ, ಅದು ಬೇಡ.
ಇದು ಬೇಡ ಅದು ಬೇಡ ಮಾರ. ಇದು ಕಣ್ ಜಡ್ಕಲಿಂದ.
ಜಡ್ಕಲ್ಲಿಂದ?
ಹೌದೌದು, ಹೆಂಗಿತ್ತು ಕಣ್ ಇದು ಹಾಗೆ ಕೊಂಗಾಡದಲ್ಲಿ ಸಾಕಿರ್ ಮನೆಗೆ.
ಹಾಂ ಹೌದು. ಹಾಂ ನೋಡಿದ್ರೆ ಗೊತ್ತಾಗ್ತದೆ.
ಹಾ, 2 ಗಂಡು 1 ಹೆಣ್ಣು.
ಹಾಂ ಹಾಂ, ಇರಲಿ.
ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ. ದೊಡ್ಡ ಮನೆ ಕಟ್ಟಿರು, ಮನೆಗೆ ಕಟ್ಕೊಂಡು ನಿಂಗೆ ಅಂತ.
ಹೌದು, ಈಗ ಮನೆ ನನಗೆ ಬೇಕಾ?
ಹೌದು, ಅವ್ರು ಮನೆ ತಕ. ಹಾಂ, ಏನೂ ಸಮಸ್ಯೆ ಇಲ್ಲ.
ಹಾಂ ಹಾಂ
ಮನೆಗೆ ಮತ್ತೆ ಉದ್ಯೋಗದಲ್ಲ ಇದ್ದಾಳೆ ಇವಳು, ಸ್ವಲ್ಪ ಉದ್ಯೋಗ ಇದ್ದಾಳೆ, ಹಾಗಾಗಿ ಇವಳದು ಏನು ಸಮಸ್ಯೆ ಇಲ್ಲ.
ಹಾಂ, ಇರಲಿ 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 ಬಿಡು. ಹಾಂ ಹ್ಞೂ, ಹೌದಾ?
ಹೆಣ್ಣಂದ್ರೆ ಯಾರ ಹತ್ರ ಮಾತಾಡೋದಿಲ್ಲ.
ಹೌದೇನಾ?
ಅಯ್ಯ, ಮಾತಂದ್ರೆ ಮರ್ಯಾದೆ ಅಂತ ಮರ್ಯಾದೆ ಹೆಣ್ಣು ನಾನು ನೋಡಲಿಲ್ಲ, ಮಾತೇ ಆಡೋದಿಲ್ಲ.
ಹಾಂ, ಮರ್ಯಾದೆ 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 ಮರ್ಯಾದೆ. ಹೌದಾ? ಆದರೂ ಮದುವೆ ಆಗಲಿಲ್ಲ.
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಒಂದರ ಮಾತ್ರ ಸಮಸ್ಯೆ, ಬಾಯಿ ಒಂದು ಬತ್ತಲ್ಲ ಬಿಟ್ಟರೆ ಮತ್ತೆಲ್ಲ ತೊಂದರೆ ಇಲ್ಲ.
ಹಾಂ, ಅಂದರೆ
ನಿಂಗೇನು ಮತ್ತೆ ಇಂಥ ಹೆಣ್ಣು ಎಲ್ಲಿ ಸಿಕ್ಕತ್ತೆ ನಿಂಗೆ?
ಅದು ಅದು ಕಣ್ಣು ಕಾಣ್ತಿಲ್ಲ, ಇದಕ್ಕೆ ಬಾಯಿ ಬರ್ತಿಲ್ಲ. ಇದು ಬೇಡ ಮರ, ಇದು ಬೇಡ, ಇದು ಬೇಡ, ಇದು ಬೇಡ.
ಅಲ್ಲ ಮರ, ಅದು ಬೇಡ ಇದು ಬೇಡ ಅಂತಿಲ್ಲ ಮರೆ. ಇದು ಕಾಣ ಮಾನು ಕಟ್ಟಿದೆ ಹೆಂಗಿತ್ತು ಕಣ?
ಮಾಣ್ ಕಟ್ಟಿದೆ.
ಹೌದು,
ಹಾ,
ಹೆಂಗಿತ್ತು ಕಣ ಹೆಣ್ಣು?
ಇದೆಲ್ಲ
ಇಲ್ಲ, ಕೃಷ್ಣಮೂರ್ತಿ ಭಟ್ರ ಮನೆ ಮುರಿದಲ್ಲೇ.
ಹೌದಾ?
ಹೌದು, ಅವ್ರ ಮನೆ ಹತ್ರ ಇದೆ.
ಆಯ್ಲಿ ಆಯ್ಲಿ ಆಯ್ಲಿ. ಹೌದಾ?
ಸೀರೆ ಹೆಂಗ್ ಹುಟ್ಟಿದ್ ಕಣ, ತಲೆ ಹೆಂಗ್ ಕೊಟ್ಟಿದ್ ಕಣ.
ಹಾ ಹಾ ಹಾ, ಸಿರಿಬುಡಿ ಸಿಂಗಾರಿ.
ತಲೆ ಕಟ್ಟದಂದ್ರೆ ಸಿರುಮುಡಿ ಸಿಂಗಾರಿ, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ, ಅಂದ್ರೆ
ಹೆಣ್ಣಂದ್ರೆ ಒಂದ್ರೆ ಮಾತ್ರ ಸಮಸ್ಯೆ, ಕಾಲು ಒಂದು ಕುಂಟು ಬಿಟ್ರೆ ಮತ್ತೆ ಯಾವುದ್ರಲ್ಲೂ ಕುಂಟಿಲ್ಲ. ನಿಂಗೆ ಆಗಾಯ್ತಲ್ಲ.
ಪುಣ್ಯಾತ್ಮ, ಈ ಕಣ್ಣಿಲ್ದಿದ್ದು, ಕಾಲಿಲ್ದಿದ್ದು, ಬಾಯಿ ಇಲ್ದಿದ್ದು, ಇಂಥದ್ದು ಬಿಟ್ಟರೆ ಬೇರೆ ಒಳ್ಳೇದಿಲ್ಲ ಒಂದು.
ಹಾ,
ಈಗ ಒಂದು ಕೆಲಸ ಮಾಡು, ಈ ಸೀರೆ ಉಟ್ಟು ಹೆಣ್ಗಳೇ ಬೇಡ, ಇದು ಎರಡು ಕಾಲಿ ವಾದ್ಯ ಚೀಲ ಹಾಕೊಂಡ್ಗಳಿಲ್ಲ.
ಅಲ್ಲ ಮರೆ, ಹಾ ಬೇಡ ಪಾಪಿ ಮಗನೇ, ನಿನಗೆ ವಾದ್ಯ ಚೀಲ ಇಲ್ಲಲ್ಲ, ಮೇಲೆ ಹೊತ್ತಲ್ಲ ಅಲ್ಲಿ ಸಿಕ್ಕತ್ತು. ನಿನಗೆ ತಕೋ ಹತ್ತು ನಿನಗೆ ವಾದ್ಯ ಚೀಲ.
ಈಗ ಅದೆಲ್ಲ ಬೇಡ.
ಹಾ
ನೀ ಹಣ ಎಷ್ಟು ಕೇಳ್ತೀಯೋ ನಾನು ಕೊಡ್ತೇನೆ, ಯಾವ ಊರಾದರೂ ತೊಂದರೆ ಇಲ್ಲ.
ಹೌದೌದು. ಹಾ,
ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ 50 ಆಗಿದೆ ಅಂತ ಹೇಳಲೇ ಬೇಡ.
ಇಲ್ಲ ನಾನು ಹೇಳೋದಿಲ್ಲ, ಗೊತ್ತಾ ಬರೀ ಗೊತ್ತ 10 ವರ್ಷ ಆಯ್ತು ಇಲ್ಲಿ ನಮ್ಗೆ ಎಂತಕ್ಕೆ?
ಬಿಡು, ನೀನು ಹಣ ಎಷ್ಟೆಷ್ಟು ಕೊಡ್ತೆ ಮಾತ್ರ ಅಲ್ಲ, ಹುಡುಗಿಯ ಮನೆ ಮದುವೆ ಖರ್ಚೆಲ್ಲ ನಂದೇ ನಂದೇ.
ಅಲ್ಲ ಹಣ ಕೊಡ್ತೇನೆ, ನಂಗೆ ಏನು ಕೆಲಸ ನಂದಲ್ವಾ ನಿಂದೆ. ನಿನ್ನ ಮೋದಿ ಅಂದ್ರೆ
ಹಾ, ಮದುವೆ ಅಂತ ಹೇಳಿದ್ರೆ ಅಂತಿಂತ ಮದುವೆ ಅಲ್ಲ, ಯಾರೂ ಕಂಡಿರದ, ಯಾರೂ ಮಾಡಿರದ, ನಾಲ್ಕು ಜನ ಹೇಳ್ಕೊಂಡಿರ್ಬೇಕು, ವಿಜೃಂಭಣೆ ಮದುವೆ ಆಗ್ಬೇಕು.
ಹಾ ಕೊಂಡಿರದ ಮಾಡಿರದ ಅಂತ ಮೋದಿ, ಅಂತ ಮೋದಿ ಇಲ್ಲಲ್ಲ.
ಮತ್ತೆ
ನಿನ್ನ ಮೋದಿ ಬೊಬ್ಬರಿ ಕಟ್ಟಿಲ್ಲ ಈಗ. ಮತ್ತೆ 50-60 ವರ್ಷದವರಿಗೆಲ್ಲ ಬೊಬ್ಬರಿ ಕಟ್ಟಿ ಒಳ್ಳೆ.
ಸುಮ್ಮನೆ ಇಷ್ಟೆಲ್ಲ ವ್ಯವಸ್ಥೆಗಳು ಉಂಟು, ಬೊಬ್ಬರಿನ ಕಟ್ಟೆಲ್ಲ ಸ್ವಗ್ರಹದಲ್ಲಿ ನನ್ನ ಮನೆಯಲ್ಲಿ.
ಮತ್ತಿನ್ನೆಂತ ಮದುವೆ ವಿಶೇಷ ಮದುವೆ. ಹೌದಾ? ಹೌದಾ?
ಈಗ ನನ್ನದಂಥ ಉಡುಗೊರೆ ಈಗ ಇಡ್ಗ.
ಕೊಡು ಕೊಡು. ಹಾ, ಎಂತ ನನಗೆ ಕೊಡು ಕೊಡು, ಇದೊಂದು ಕೊಡ್ಬಾರ.
ಹಾಂ, ಇದು ನಿನಗೆ. ಈಗ ಈಗ ಇದು ಒಂದು ನಿನಗೆ ಇರಲಿ. ಹಾಂ,
ಇದೇ ಮರ ಇಬ್ರು.
ಏ ದೇವಪ್ಪ, ಗುರುಗಳು ಹೇಳಿದ ನೆನಪೋಯ್ತಾ ನಿನಗೆ?
ವಾ, ಹಾಂ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾಂ, ಏ ಬೇಡ ಮರಿಯ, ಏ ಮದಿ ಬೇಡ, ಬೇಡ ಬೇಡ
ಏ,
ಅದ್ಯಾರದು?
ಬೇಡ ಬೇಡ,
ಬೇಡ, ನೀವು ಮದುವೆ ಮಾಡ್ತೀಯ.
ಹರಿದು ಹೋದ ಚಾಪೆ ಹಿಡ್ಕೊಂಡು
ಊರ ಮೇಲೆ ತಿರುಗುದು, ಬೇಡ ಬೇಡ, ಮದಿ ಬೇಡ, ಮದಿ ಬೇಡ.
ಸುಮ್ಮನೆ ಇವ್ರು ನಾನು ಏನಂತ ತೊಡ್ಕೋಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಕೂತ್ಕೊಂಡ್ರು.
ಕೂತ್ಕೊಂಡ್ರು ಪದ್ಯ ಹೇಳೋದು ಯಾರಿಲ್ಲಿ?
ಮತ್ತೆ ನಾನು ಹೇಳ್ತೀನಿ ಬೇಕಾರೆ, ಎಂತ ಪದ್ಯ ಇಲ್ಲ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ನನ್ನ ಹೊಟ್ಟೆ ನೆನಪಲ್ಲ
ಎಲ್ಲರಾಗಲೇ ಆಯ್ತಿದೆಯಾ?
ಹಾ.
ಅವ್ನಿಗೆ ಅರ್ಧಕ್ಕೆ ಅರ್ಧ ಹೋಯ್ತು. ಇನ್ನು
ಅವ ಕೇಳಲಿಲ್ಲ ಅಂತದಿಲ್ಲ, ನಾನು ಕೊಟ್ಟು ಏ ಬೇಡ ಮರ, ಮದಿ ಬೇಡ ಮರ.
ಇದು ಎಲ್ಲಿ ನುಂಗಲ ಮರ, ಇಬ್ರು ಹತ್ತಲ್ಲ ಇದ್ರೊಳಗೆ.
ಎಲ್ಲಿ?
ನೀ ಹೆದರ್ಬೇಡ, ನಿನ್ನ ಮದಿ ಮಾಡ್ತಿ ಹೆಂಗ?
ಹಾಂ, ಹೇಗ?
ನಿನ್ನ ಮೂರು ದಾರಿ ಹೋದಲ್ಲೇ ನಿನ್ನ ಮದಿ ಮಾಡ್ತಿ.
ಹಾಂ ಹಾ, ಮದುವೆ ಅಂತ ಹೇಳಿದ್ರೆ ಹಾಗಲ್ಲ.
ಅಲ್ಲ, ಒಳ್ಳೆ ಮದಿ. ಹಾ, ನಿನ್ನ ಸವಸ ಹಾ ಹಾ ಆಗಲ್ಲ.
ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಮದುವೆಗೆ ದೇವಪ್ಪ, ಮದುಮಗ ದೇವಪ್ಪನಿಗೆ ಜಯ.
ಹಾ ಹಾ,
ಹಾ, ಮದುಮಗ ಆಯ್ತಲ್ಲ ಬಿತ್ತ ನಮ್ದು ಹಾಗೆ.
ಮದುಮಗ ದ್ಯಾವಪ್ಪನಿಗೆ ಜೈ,
ಮದುಮಗ ದೇವಪ್ಪನಿಗೆ ಜೈಲಾಗಲಿ, ಜಯವಾಗಲಿ.
ಥೋ, ಜಯ ಜಯ ಜಯ. ಹಾ, ನಾನು ಯಾರ?
ಮದುಮಗ ದೇವಪ್ಪನಿಗೆ ಜಯವಾಗಲಿ. ಮದುಮಗ ದೇವಪ್ಪನ ಸಟ್ಕಂಕಿತ್ತು ಸಟ್ಕಂಕಿತ್ತು. ನಾಳೆ ಕಷ್ಟ ಆಗ್ತದೆ, ನಾಳೆ ಅಡುಗೆ ಮಾಡೋರಿಲ್ಲ.
ನಾನು ಯಾರ?
ಮದುಮಗ ದೇವಪ್ಪ ಅಂಟು ಸೊಂಟು ತೀರ್ಸ್ತಾ ಒಳ್ಳೆ ಒಳ್ಳೆ ಕೆರಡಿ ಕಂಬಳಕ್ಕೆ ಹೋಗಿ ಹೊಟ್ಟದ ಹೋರಿ ಹೋದ ಇತ್ತಿವ.
ಹಾ.
ಇವನು ಸೊಂಟು ತೀರ್ಸ್ತಿ ಇವನಿಗೆ.
ಹಾ.
ಇವನಿಗೆ 65 ವರ್ಷ ಮೋದಿಯ ಮರ. ಇವನು ಮೋದಿ ಅಲ್ಲ, ಇವನು ಮೂರು ದಾರಿ ಹೋದಲ್ಲ ಮೋದಿ ಮಾಡದಿದ್ರೆ ಇವನು ಇಲ್ಲೆಲ್ಲ ಹೆಣ್ಣಲ್ಲ, ಬಯಲು ಹೆಣ್ಣೇ ತಂದು ಮದುವೆ ಮಾಡಿಸ್ಕಿ ಇವನಿಗೆ.
ಹಾ. ನಿನಗೆ ಮದುವೆ ಆಯ್ತಾನ?
ನಾನೀಗ ಅವರಿಗೆಲ್ಲ ಮದುವೆ ಅಂದ್ರೆ ನನಗೆ ಮದುವೆ ಇಲ್ಲ.
ಹಾ.
ನಾನು ಮೊದಲು ಇವನಿಗೆ ಒಂದು ಮದುವೆ ಮಾಡಿಸ್ಬೇಕೀಗ.
ಹಾ.
ಇವನು ದಿವಾಳಿ ಮಾಡಿ ಇವನು ಭಿಕ್ಷೆ ಬೇಡ ಪರಿಸ್ಥಿತಿ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಎಲ್ಲ ನೋಡ್ತಾ ಇರೆ.